ಪೂಜ್ಯರಿಗೆ ಅಭಿವಂದಿಸಿ ತಮಗೆಲ್ಲರಿಗೂ ಶರಣಾರ್ಥಿಗಳು. ಮೊದಲ ಹಳೆಯ ಕೆಲವು ನೆನಹುಗಳನ್ನು ಇಟ್ಟು ಮುಂದೆ ನನ್ನ ಮಾತಿಗೆ ಹೋಗ್ತಾ ಇದ್ದೀನಿ. ನಮ್ಮದು ಮಠದ ನ್ಯಾಯ ಸುಪ್ರೀಂ ಕೋರ್ಟಿಗೆ ಹೋದವರು, ಅಪ್ಪಗಳು ಹೋದವರು. ಆಗ ವಿರೂಪಾಕ್ಷ ಸ್ವಾಮಿ ಜೊತೆ ನಾವು ಚರ್ಚೆ ಮಾಡ್ತಿದ್ದೆ. ನಾವ್ರಿಗೆ ಕೊಡ್ತಿದ್ವಿ, ನಾವು ಶ್ರಾವಣಕ್ಕೆ ಬೆಣ್ಣೆ ಕೊಡ್ತಿದ್ವು, ಶ್ರಾವಣದಾಗ ಬೆಣ್ಣೆ ಕೊಡ್ತಿದ್ವಿ. ಹದಿನೈದು ದಿವಸ ನಾ ಇರ್ತಿದ್ದೆ. ಮುಂಜಾನೆ ಸಾಯಂಕಾಲದ ಭಿಕ್ಷೆ ಮಾಡೋದು, ಸಾಯಂಕಾಲ ಮಲ್ಲಯ್ಯನ ಗುಡಿಯಾಗ ಪ್ರವಚನ ಹೇಳೋದು. ನಾ ಬಂದಾಗ ಸರಿ ಸರಿ ಹೇಳ್ತಿದ್ದ. ಹದಿನೈದು ವರ್ಷ ಪುರಾಣ ಹೇಳಿದ. ಪ್ರಾರಂಭ ಅವನ ನಾಲ್ಕನೇ ಮನುಷ್ಯ ಅವನು. ಹದಿನೈದು ವರ್ಷ ಆದ್ಮ್ಯಾಗ ಅವ ಹೊರಬೀಳತ್ತೆ ಹೇಳಿದ್ ನಾನು. ಅದು ಹೊರಬಿದ್ದ. ಆಗ ಕೂಡ್ತಿದ್ದು ನಾವು. ಇನ್ನೊಂದು ಮುಖ್ಯ ಅಂದರೆ ಮಠದ ವಾದ ಪ್ರಸಂಗ. ಸರ್ ಸರಣ ಅದು ಪ್ರಾರಬ್ಧ ಅಂತ ಅಂದ್ಕೊಳ್ವಿ ಯಾವಾಗಲೂ ಅಂತ. ನಮ್ಮ ಗುಡ ಕಾಸಾಗ ಕಲಿಯೋತ್ನಾಗ ಹತ್ತು ಮಂದಿ ಇದ್ವಿ ನಾವು. ಹತ್ತು ಮಂದಿ ಒಳಗೆ ಸರ್ ಸರಣ ಏಳು ಮಂದಿ ಹೋಗ್ಯಾರ, ನಾವು ಮೂರು ಮಂದಿ ಉಳ್ದೀವಿ. ಈಗ ನಾವು ಬೀಲ್ ಉಳ್ದನ ಮೀಸಿ ಸ್ವಾಮಿ ಒಬ್ಬರು ಧಾರವಾಡದಾಗ ಒಬ್ಬರು ಅದಾರ, ಇನ್ನೊಬ್ಬರು ಸಾಕ್ರಿ ಖೇಡ್ದಾಗ ಅದಾರ. ಅವ ಶಾಣೆ, ಅವ ಆಚಾರ್ಯ ಮುಗಿಸ್ಕೊಂಡ, ಸಾಹಿತ್ಯ ಆಚಾರ್ಯ ಮುಗಿಸ್ಕೊಂಡ. ದೊಡ್ಡ ತಲೆ, ನಾನು ಅರ್ಧಕ್ಕೆ ಬಂದೆ. ಯಾಕಂದರೆ ಆರ್ಥಿಕ ಪರಿಸ್ಥಿತಿಯೊಳಗೆ ಬಂದೆ, ಬರಗಾಲ ಬಿತ್ತು. ಇಲ್ಲಿ ನಾವು ಹೋಗುವತ್ನಾಗ, ನಾ ಶಾಲೆಗೆ ಹೋಗುವತ್ನಾಗ ಅಕ್ಕನ ಬಂಗಾರ ಒತ್ತಿ ಒಗದು ಐದುನೂರು ರೂಪಾಯಿ ತೊಗೊಂಡು ಕಾಶಿ ಹೋಗಿದ್ದೆ ನಾನು. ದೇಡ್ನೂರು ರೂಪಾಯಿ ತೊಲಿ ಬಂಗಾರ ಇತ್ತು. ಹೌದು, ಅದನ್ನು ಹೊಳಗೆ ಕೊಡ್ಬೇಕಾದ್ರೆ ರಾಮಾಯಣ ರಾಮಾಯಣ ಆಗತ್ತದ. ಯಾಕಂದ್ರೆ ಮಠದ ಉತ್ಪನ್ನ ಇಲ್ಲ, ಭಕ್ತರ ಆಸ್ತಿ ಅಲ್ಲ ಅಂಥವ್ರಿಗೆ ನ್ಯಾಯ, ಅಂಥವ್ರ ನ್ಯಾಯ. ಆ ನ್ಯಾಯದೊಳಗೆ ಒದ್ದಾಡಿ ಒದ್ದಾಡಿ ನಿಮ್ಗೆ ಅನಿಸ್ಬೋದು, ತಾರೀಕಿಗೆ ಮರಿಗುದ್ದಿಯಿಂದ ಐದು ಗಂಟೆಗೆ ಎದ್ದು ಸೈಕಲ್ ಮೇಲೆ ಬಿಜಾಪುರಕ್ಕೆ ಮುದತಿಗೆ ಹೋಗಿದ್ದೆ ನಾನು. ಹದಿನೈದು ದಿವ್ಸಕ್ಕೊಮ್ಮೆ ಇಪ್ಪತ್ತು ದಿವ್ಸಕ್ಕೊಮ್ಮೆ ಹೋಗಿದ್ದೆ. ಯಾಕ್ರಿ ಅಂದರೆ ಬಸ್ ಚಾರ್ಜ್ ಹೋಗಿ ಬರ್ಬೇಕಾದ್ರೆ ಆರು ರೂಪಾಯಿ ಹಾಕಿತ್ತು, ಸೈಕಲ್ ಬಾಡಿಗೆ ಬಾರಾಣೆ ಇತ್ತು.
ತೀರ್ಥ ಅಂಗಡಿ ಅವ ಟೂ ಬ್ರದರ್ಸ್ ಹತ್ತು ಹನುಮಂತ ಗುಡಿಯಿಂದ ಸಾಯಂಕಾಲ ಬಾಡಿಗೆ ಅಂಗಡಿ ಇತ್ತು. ಅವ್ನು ನೋಡ್ಕೊಂಡು ನಾ ಎರಡು ದಿವಸ ಇವ ನಾಳೆ ಹೋಗ್ಬೇಕಾದ್ರೆ ಇವತ್ತು ರಾತ್ರಿ ತೊಗೊಂಡು ಹೋಗವ ಮಠಕ್ಕೆ ಗಾಡಿ ಸೈಕಲ. ನಸಿಕಲೆ ಐದಕ್ಕೆ ಎದ್ದು ಹೋಗಿ ಎಂಟಕ್ಕೆ ಬಿಜಾಪುರ ಹೋದಾರಾಗವ ಪಿ ಎಸ್ ಪಾಟೀಲ್ರ ಮನೆಗೆ ಕೋರ್ಟಿಗೆ ಹೋಗೋದು. ಆ ಕೋರ್ಟ್ನಾಗ ನಮ್ಮ ವಾದಿ ಏನು ಇದ್ದ ವಾದಿ ನಮ್ಮ ಕೂಡ ವಾದ ಮಾಡ್ತಿರಲ್ಲ, ಅವನ ಪೈಕಿ ಸಹಪಾಠಿಗಳೆಲ್ಲ ಕಚೇರಿಗೆ ಇರ್ತಿದ್ರು ಅವರು. ಕಾರ್ಕೂನ್ ಅವರು ಇವರೆಲ್ಲ ಅವರೇ. ಎರಡೂವರೆ ಮುದತ್ ಬಿದ್ದರು ನನಗೆ ಅವ ಐದುವರೆಗೆ ಹೇಳ್ತಿದ್ದ ಅವ ಪೀಡ. ಐದುವರೆ ಹೇಳಿದ ಮ್ಯಾಗ ನಾ ಸೈಕಲ್ ತೊಗೊಂಡು ಮಠಕ್ಕೆ ಬಂದು ಮುಟ್ಬೇಕಾದ್ರೆ ಎಂಟು ಎಂಟೂವರೆ ಆಗ್ತಿತ್ತು. ಹೀಗಾಗಿ ಕಟ್ಲೆ ಬದಲು ಮೊದಲ ನಾವು ಭಾಳ ಚರ್ಚೆ ಮಾಡ್ತಿದ್ವಿ. ಮತ್ತು ನಮ್ಮಿಬ್ಬರು ಕೇಸ್ ನಡೆಸೋರು ಬಂಗಿ ವಕೀಲರು, ಆಮೇಲೆ ತಾತಾ ಸಾಹೇಬರು. ಮುಂದೆ ತಾತಾ ಸಾಹೇಬರು ಏನು ನಡ್ಸಾಕತ್ತೀರ, ಆಗ ನಾನು ಕಟ್ಲೆದಾಗ ಓಡಾಡಕತ್ತಿದ್ದೆ. ಮೊದಲು ನಮ್ಮ ಸ್ವಾಮಿಗಳಿದ್ದರು. ಪಿ ಎಸ್ ಪಾಟೀಲ್ರನ್ನೇ ಇವ್ರಿಗೆ ಅವ್ರನ್ನ ಕೊಟ್ಟಿದ್ರು, ನಮ್ಮ ಕೇಸಿಗೆ ಅವರು ಅವ್ರನ್ನ ಪಿ ಎಸ್ ಪಾಟೀಲ್ ಕೊಟ್ಟರು. ಇವತ್ತನೇ ನಾವು ಡಾಕ್ಟರ್ ತಾತಾ ಸಾಹೇಬ್ ನೆನೆಸ್ಬೇಕಾಗಿದೆ, ಪಿ ಎಸ್ ಪಾಟೀಲ್ರು ನೆನಬೇಕಾಗಿದೆ. ಭಾಳ ನಿಷ್ಠಾವಂತ ಕರ್ತವ್ಯ ಮಾಡಿದಂಥವ್ರು. ನಾವು ಏನಾಕಿತ್ತಂದ್ರೆ ನಮ್ಮ ವಾದಿ ಪೈಕಿ ಏನಿದೆಲ್ಲ ಅವರು ಅವರ ಪ್ರಭಾವದಾಗ ಎಲ್ಲ ಇರ್ತಿರು. ಅವನ ಪ್ರಭಾವದಾಗ ಬಿದ್ದು ನಮಗೇನೇನು ಹಾಕಿತ್ತು ಒಟ್ಟು ಅದು. ಆ ಪರಿಸ್ಥಿತಿ ಭಾಳ ವಿಸ್ತಾರ ಮಾಡೋಕ್ಕೆ ಹೋಗೋದಿಲ್ಲ ನಾವು. ಮುಂದೆ ಇವ್ರ ಮಠ ಗೆದ್ದೆ ಗೆಲ್ಲಿಕ್ಕೆ ಪಿ ಎಸ್ ಪಾಟೀಲ್ ಹೇಗೆ ಕಾರಣರೋ ಹಾಗೆ ನಮ್ಮ ಮಠದ ವಾದ ಗೆಲ್ಲಲಿಕ್ಕೆ ಪಿ ಎಸ್ ಪಾಟೀಲ್ರಿಗೆ ಕಾರಣ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇದ್ರಾಗ ನಾನು ಇದ್ದೆ, ನಾನು ಹೋಗಿದ್ದೆ. ಅದೊಂದು ಕಲಂ ಹಚ್ಚಿದ್ರು ಅವರು. ಆ ಕಲಮ್ದಾಗ ಒಟ್ಟು ನಮ್ದು ಏಳು ನಿಮಿಷ ಆರ್ಗ್ಯುಮೆಂಟ್ ಆಯಿತು. ಭಾಳ ಚೆನ್ನಾಗ್ತರು. ಅಲ್ಲಿ ಅಡ್ಮಿಟ್ ಆಗಬಾರ್ದಂತ ಕೇವಿಟ್ ಹಾಕಿದ್ದೀವಿ ನಾವು. ಯಾರು ಕೊಟ್ಟಿವಿ, ಅವ ಅಡ್ಮಿಟ್ ಆಗಿದ್ರೆ ಏನಾಗ್ತದೆ ಅಂತ ಕೇಳಕತ್ತಿದ್ದು, ಏನು ಮಾಡ್ತೀರಿ ಹೇಳ್ರಿ. ಅಡ್ಮಿಟ್ ಆದ್ರೆ ಏನಾಗತ್ತೆ ಅಂತ ಕೇಳಿದ್ರೆ ಪಿ ಎಸ್ ಪಾಟೀಲ್ ಒಂದೇ ಮಾತು ಹೇಳಿದರು, ನಮ್ಮ ಪಕ್ಷದವರು ಸ್ವಾಮಿಗಳು, ನಿಮ್ಮ ಪಕ್ಷದ ಸ್ವಾಮಿಗಳು ಇಬ್ಬರು ಕಲ್ಯಾಣ ಬೇಸಬೇಕಾಗಿದೆ, ಫುಲ್ ಬೆಂಚ್ ಆರ್ಡ್ರ್ ಆಗಿದೆ, ಇಲ್ಲ ಅದು ನಡೆಯಂಗಿಲ್ಲ, ಸಿವಿಲ್ ಕೋರ್ಟಿಗೆ ಹೋಗ್ಬೇಕು, ಇಟ್ಟು ಆರ್ಗ್ಯುಮೆಂಟ್ ಮಾಡುತ್ತೆ ಇವರು ಅಂದರು. ಅವರು ಹೆಸರು ಹೇಳೋದಿಲ್ಲ ನಾನು. ಅವ್ರು ಅದ್ಯಾಕೆ ಅಂದ್ರೆ ಕಡಿಕ ಹ್ಞೂ ನಿಮ್ಮ ಮನ್ಸಿಗೆ ಬಂದು ಆರ್ಗ್ಯುಮೆಂಟ್ ಮಾಡಿರಿ ನಡ್ರಿ ಅಪ್ಪಗಳು ಅಂತ ಕೇಸಿಂದ ಹೊರಗೆ ಹೋಗಿಬಿಟ್ಟು ನಾನು. ಏಳೆಂಬರ ಕೋರ್ಟ್ನಾಗಿತ್ತು. ಕೃಷ್ಣ ಅಯ್ಯರಿದ್ದರು, ಪಾಠಕ್ಕಿದ್ದರು. ಮುಂದೆ ಹೊಳೆ ಮೂವತ್ತಾರು ಕೇಸಿದ್ದು ಅವತ್ತು. ಮೂವತ್ತಾರು ಕೇಸು, ಮೂವತ್ತ್ಮೂರನೇ ಕೇಸ್ ನಾಲ್ಕು ಎರಡನೇದು ನಮ್ಮದೇ ಇತ್ತು. ಏನೇನೋ ಮುಂದೆ ತಿಳಿಯಿತು. ಮೊನ್ನೆ ಪಿ ಎಸ್ ಪಾಟ್ರೆ ಹೋಗಿ ಕೂತರು. ಹೇಳಿದ ಪಾಯಿಂಟನ್ನು ಅವ್ರಿಗೆ ಉಂಟು ಮಾಡಿದರು. ಎಸ್ ಎಲ್ ಪಿ ಡಿಸ್ಮಿಸ್ ಆಯ್ತು.
ಮುಂದೆ ಇವ್ರ ಕೇಸು ಆರ್ಗ್ಯುಮೆಂಟ್ ಬಂತು. ಆರ್ಗ್ಯುಮೆಂಟ್ ಹೋದಾಗ ಪಿ ಎಸ್ ಪಾಟೀಲರು ಅದೇ ಪ್ರಶ್ನೆ ಇಟ್ಟವರು, ಬಿಜಾಪುರ ಕೇಸ್ ಗೆದಿಬಾರ ಗೆದಿಬ ದಿಲ್ಲಿ ಬಿ ನಾವು ಗೆಲ್ಲಿಬೇಕಾದ್ರೆ ಪಿ ಎಸ್ ಪಾಟೀಲರೇ ಕಾರಣ. ಅವತ್ತು ಇವ ಅವ್ರು ಇಲ್ಲ, ಇವತ್ತು ಅವ್ರನ್ನ ನೆನೆಸ್ತೀವಿ. ಹೀಗಾಗಿ ಅವ್ರು ನಮ್ಮನ್ನು ಆತ್ಮಚರಿತ್ರೆ ಒಳಗೆ ನಾನು ನಾವು ಮೊನ್ನೆ ಪ್ರಿಂಟನ್ನು ಬುದ್ಧರಿಗೆ ಕೊಟ್ಟರು ಗೊತ್ತಿಲ್ಲ, ದೈನಂದಿನ ಅಂತ ಬರೆದೀನಿ ನಾನು. ಅದು ಐದುನೂರು ಪುಟ ಅದ. ಹತ್ತೊಂಬತ್ತು ನಲ್ವತ್ತೆರಡನೇ ಇಸ್ವಿ ಹುಟ್ಟಿದವು ನಾವು. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರಿಗೆ ಬರೆದಂಥದ್ರೊಳಗೆ ಇಡೀ ನನ್ನ ಜೀವನ ಕಟ್ಲಿ ಜೀವನ ಅದ್ರಾಗ ಬಂದದ್ದು. ಆ ಟೈಮ್ಗೆ ಚರ್ಚೆ ಮಾಡಿದ್ವಿ ನಾವು, ಕೇಸು ಇವರಂತೆ ಆತಲ್ಲ ದಿಲ್ಲಿಯೊಳಗೆ. ಆದ್ಮ್ಯಾಗ ನಾವೊಂದು ಥರ ಮಾಡಿದ್ವಿ. ಆ ಥರ ಮಾಡೋಕೆ ಇವರ ಅಪ್ಪಗಳಿಗೆ ಹೇಳಿದ್ದು ನಾನು, ಬುದ್ಧಿ ನಾವು ಹಿಂಗೆ ಥರ ಮಾಡೀವಿ, ನೀವು ಒಂದು ಥರ ಮಾಡಿರಿ ಅಂದೆ ನಾನು. ಆದ್ರೆ ಅದು ಈ ವಿಷಯ ತಾತ ಸಾಹೇಬರು ನಾವು ಕೂಡ ಚರ್ಚೆ ಮಾಡಿದ್ವಿ. ಹೌದಲ್ಲ, ನೀ ಅಂತೀಯಲ್ಲ, ಅಷ್ಟು ಧೈರ್ಯ ಬಂದು ಮಾಡಬೇಕಲ್ಲ ನಮ್ಮ ಪಟ್ಟಿದ್ದವರು ಅಂತಂದರು. ಹೌದಾ? ಆಗ ಆದ್ಮ್ಯಾಗ ಬಂದವ ಈಗ ನಾನು ಇಲ್ಲಿ ಈಗೆಲ್ಲ ಬದಲಾಗ್ಬಿಟ್ಟದು, ಈಗೆಲ್ಲ ಬದಲಾಗ್ಬಿಟ್ಟು ಅದಕ್ಕೆ ನೆನೆಸ್ತಾ ಇದ್ದೇನೆ ಅಂತ ಹೇಳಿದೆ ನಾನು. ತಿಳಿದ? ಸರಿ, ಇನ್ನು ವಿಷಯಕ್ಕೆ ಬರೋಣ. ದೇವಿ ಪುರಾಣ ಪೂಜೆ ಪ್ರಾರಂಭ ಮಾಡಿದ್ದಾರೆ, ತಾವು ಕೇಳಕ್ಕೆ ಬಂದಿರಿ, ಸಂತೋಷ. ಈಗ ಒಂದು ಮತ್ತೆ ಇನ್ನೊಂದು ಹೇಳ್ತೀನಿ. ನಮ್ಮ ಹಲ್ಲ ಸಟ್ಕೊಂಡು ಹೋಗ್ಯಾವ, ಉಚ್ಚಾರ ಸರಿ ಆಗೋದಿಲ್ಲ. ಆದರೂ ಆದಷ್ಟು ಗಡೆ ಹೊಡಿತೀವಿ, ಎಲ್ಲಿ ಏರು ಹಾಕೋದು ಬೀಳೋದು ಗೊತ್ತಾಗೋದಿಲ್ಲ. ಅಕ್ಷರವನ್ನು ನಾವು ನುಂಗಿದ್ರೆ ಅದನ್ನು ನೀವು ತಿದ್ಕೊಂಡು ಕೇಳಿ ಅಂತೇಳಿ. ಯಾವಾಗಲೂ ಕೇಳ್ತಾ ಇರಬೇಕು, ಕೇಳುವುದನ್ನೇ ಕೇಳ್ತಾ ಇರಬೇಕು, ನೋಡುವುದನ್ನು ನೋಡ್ತಾ ಇರಬೇಕು, ತಿಳಿಯುವುದನ್ನೇ ತಿಳಿತಾ ಇರಬೇಕು, ಮಾಡಬೇಕಾಗುವುದನ್ನು ಮಾಡ್ತಾ ಇರಬೇಕು. ಯಾವುದು ಶರಣರು ಮಾಡಬೇಡ ಅಂತ ಹೇಳ್ಯಾರಲ್ಲ ಅದು ಮಾಡಬಾರ್ದು. ಯಾವುದನ್ನು ಕೇಳಬಾರ್ದು ಅಂತ ಹೇಳಿದಾರಲ್ಲ ಅದನ್ನು ಕೇಳಬಾರ್ದು. ಯಾವುದನ್ನು ತಿಳಿಬಾರ್ದು ಅಂತಾರಲ್ಲ ಅದು ತಿಳಿಬಾರ್ದು. ಹೌದಾ? ಅದಕ್ಕೆ ನೋಡುವುದಲ್ಲಿ ಮುಖ್ಯ, ನೋಡುವಲ್ಲಿ ಮುಖ್ಯ, ಕೇಳುವಲ್ಲಿ ಮುಖ್ಯ. ಕಿವಿಯದಾಗ ಕೇಳ್ತಾ ಒಂದು ಕೂಡ ಚಾಡಿ ಮತ್ತು ಕೇಳಬಾರ್ದು. ಕಣ್ಣು ನೋಡಾಕದ ಹೊತ್ನಾಗ ಮಹಾತ್ಮ ನೋಡಬೇಕು ಹೊರತು ಇನ್ನು ನೋಡಕ್ಕೆ ಹೋಗ್ಬಾರ್ದು. ನಾಳೆ ಕೊಟ್ಟೈತೆ ಅನ್ನೋ ಹೊತ್ನಾಗ ಯೋಗ ನುಡಿಬೇಕ ಹೊರತು ಅನ್ನೋದು ನುಡಿಬಾರ್ದು. ಅದು ಇದ್ದರೆ ಅದಕ್ಕೆ ಜೀವನಕ್ಕೆ ಬೆಲೆ ಇಲ್ಲ ಅನ್ನೋ ಅಭಿಪ್ರಾಯ. ಜೀವನ ಅಂದರೆ ಹೇಗೆ ಇರಬೇಕು ಅನ್ನೋದೊಂದು ಒಂದು ಸಣ್ಣ ವಚನ ಮುಖಾಂತರ ನಾನು ವಿಮರ್ಶೆ ಮಾಡಿ ನಾನು ಮುಗಿಸ್ತಾ ಇದ್ದೇನೆ. ಈಗ ನನ್ನ ಮುಂದೆ ಗಿಡ ಅದೇ, ಆ ಗಿಡದ ಮ್ಯಾಗ ಹೊಕ್ಕನ ಈಗ ನಾನು. ಗಿಡದ ಮ್ಯಾಗ ಹೊಕ್ಕನಂದ್ರೆ ಗಿಡದ ಮ್ಯಾಗ ಹೋಗು ಯಾರು ಮಂಗೆ ಹೊಕ್ಕವು, ನಾ ಹಂಗಲ್ಲ. ಗುಬ್ಬಿ ಹೊಕ್ಕವು, ಕಾಯಿ ಹೊಕ್ಕವು, ಬೆಕ್ಕು ಹೊಕ್ಕತಿ. ಒಮ್ಮೆ ನಾಯಿ ಬೆನ್ನು ಹತ್ತಿ ಅಂದ್ರೆ ಬೆಕ್ಕು ಗಿಡದ ಮೇಲೆ ಹೊಕ್ಕತಿ. ಉಪ್ಮಾ ಉಪ್ಮೆ ಈ ಪ್ರಕಾರ ಹೋಗ್ತೇನೆ ನಾನು. ಅಕ್ಕ ಮದುವೆ ವಚನದೊಳಗೆ ಒಂದು ಸಾಲು ಬರ್ತದೆ, ಹಾಂ, ಗಿಡವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ ಅಂತ ಬರ್ತದೆ. ಹೌದಾ? ಅದರ ಭಾಷೆಯಲ್ಲಿ ಮಾತಾಡ್ತೀನಿ ಈಗ ನಾನು. ಅದು ನನ್ನದೇ ಒಂದು ವಚನ ಭಾಷೆ ಮಾಡೀನಿ ಅದಕ್ಕೆ. ಆ ವಚನಕ್ಕೆ ಆ ಸಾಲಿಗೆ ನಾನೇ ಒಂದು ಭಾಷೆ ಬರ್ತೀನಿ, ಅದನ್ನ ಇವತ್ತು ವಿಮರ್ಶೆ ಮಾಡ್ತೀನಿ. ಗಿಡವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ ಅಂದ್ರೆ ಗಿಡ ಐತಿ, ನೆರಳು ಇರ್ಬೇಕಂತ ಅರ್ಥ ಆತು.